ಬಹುತೇಕ ದೇವೇಗೌಡರ ನೇತೃತ್ವದಲ್ಲಿ ಈ ಪಕ್ಷ ಹಲವಾರು ಬಾರಿ ಅಧಿಕಾರಕ್ಕೆ ಬಂದಿದೆ, ಹಲವಾರು ಏಳುಬೀಳುಗಳನ್ನು ಕಂಡಿದೆ. ಆದರೆ ಈ ರಾಜ್ಯದಲ್ಲಿ ನಮ್ದೊಂದು ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿ ಇದ್ದಾಗೆ ಜನತಾದಳ ಪಕ್ಷ. ಬಹಳ ಜನ ಬರ್ತಾರೆ, ಇಲ್ಲಿ ತರಬೇತಿ ತಗೋತಾರೆ, ಕಳೆದು ಹೋಯ್ತಾ ಇರ್ತಾರೆ. ಆದರೆ ನಿಮ್ಮಂಥ ಸಕ್ರಿಯವಾದಂಥ ರಾಜಕಾರಣ ನನ್ನ ಕಾರ್ಯಕರ್ತರು ಮಾಡಲಿಕ್ಕೆ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರು ಭಾಷಣ ಮಾಡ್ತಾ ಹೇಳಿದ್ರು, ಇವತ್ತು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಆರು ಬಾರಿ ನಮ್ಮ ಪಕ್ಷದ ಶಾಸಕರನ್ನ ಗೆಲ್ಲಿಸ್ಕೊಟ್ಟಿದ್ದೀವಿ, ಈ ಪಕ್ಷವನ್ನು ಬಲಪಡಿಸಲಿಕ್ಕೆ ಅಂತಕ್ಕಂಥ ಮಾತನ್ನ ಹೇಳುವಂಥ ಸಂದರ್ಭದಲ್ಲಿ ನಮ್ಮ ಪಕ್ಷ ಈ ಕ್ಷೇತ್ರದಲ್ಲಿ ಎಷ್ಟು ಬಲಿಷ್ಠವಾಗಿದೆ ಅಂತಕ್ಕಂಥದ್ದನ್ನ ನಿಮ್ಮಿಂದ ನಾವು ಕಲಿಬೇಕಾಗಿದೆ. ನಾನಾದ್ರೂ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದಿಷ್ಟೇ, ಯಾರು ಆತಂಕ ಪಡ್ತಕ್ಕಂಥ ಅಗತ್ಯ ಇಲ್ಲ. ದೇವೇಗೌಡಾಜಿಯವರ ಆಶೀರ್ವಾದ, ಕುಮಾರಣ್ಣ ಅವರ ಒಂದು ನಾಯಕತ್ವದಲ್ಲಿ ಇವತ್ತು ಯುವ ನಾಯಕರಾದಂಥ ನಮ್ಮ ನಿಖಿಲ್ ಅಣ್ಣವರು ರಾಜ್ಯಾದ್ಯಂತ ಇವತ್ತು ಮಿಂಚಿನ ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನ ನೀವೆಲ್ಲರೂ ಮನಗಂಡಿದ್ದೀರಿ. ಇವತ್ತು ರಾ ಈ ನಾಡಿನಾದ್ಯಂತ ಎಂಬತ್ತು ಕ್ಷೇತ್ರಕ್ಕೂ ಈಗಾಗಲೇ ವಿಧಾನಸಭಾ ಕ್ಷೇತ್ರದಲ್ಲಿ ಸಂಘಟನೆ ಮಾಡೋದ್ರ ಮುಖಾಂತರ ಒಂದು ಹೊಸ ರೂಪವನ್ನ ಇವತ್ತು ಜಾತ್ಯತೀತ ಜನತಾದಳಕ್ಕೆ ತಂದುಕೊಟ್ಟಿರ್ತಕ್ಕಂಥದ್ದನ್ನ ನಾವು ಕಂಡಿದ್ದೇವೆ. ಏಳಕ್ಕೂ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ತು ಸಾವಿರಕ್ಕೂ ಒಂದೊಂದು ಕ್ಷೇತ್ರದಲ್ಲಿ ಲೀಡ್ ಕೊಟ್ಟು ಏಳು ಜನ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸೋದ್ರ ಮುಖಾಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೊಮ್ಮೆ ಕುಮಾರಣ್ಣವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಅವಕಾಶ ಮಾಡಿ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡುವಂತ ಒಂದು ನಿರ್ಣಯವನ್ನ ಅವತ್ತೇನು ಜೋತು ಬಿದ್ದು ನಿಮ್ ಜೊತೆಲೇ ಸರ್ಕಾರ ಮಾಡಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದವರು ನಮ್ಮ ಕೈಕಾಲು ಹಿಡಿದು ಹೊತ್ತು ಅಧಿಕಾರಕ್ಕೆ ಬಂದ್ರು. ಅವತ್ತಿನ ದಿನ ಕ್ಯಾಬಿನೆಟ್ ಅಲ್ಲಿ ನಾನು ಮಂತ್ರಿಯಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೆ. ಅವ್ರು ಆಡ್ದ ಆಟಗಳು, ಅವ್ರು ಕೊಟ್ಟಂತ ಕಿರುಕುಳ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಕುಮಾರಣ್ಣ ಅವರು ಅವತ್ತು ಕಣ್ಣೀರು ಹಾಕುವಂತ ಒಂದು ಸ್ಥಿತಿಯನ್ನ ಈ ಕಾಂಗ್ರೆಸ್ ಪಕ್ಷದವರು ಅವತ್ತು ಅಂತ ಸಂದಿಗ್ಧ ಪರಿಸ್ಥಿತಿಯನ್ನು ತಂದೊಡ್ಡಿದ್ರು. ಅದಕ್ಕೆ ಎದೆಗುಂದಿಲ್ಲ. ದೇವೇಗೌಡರ ಆಶೀರ್ವಾದದಿಂದ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಜಾತ್ಯತೀತ ಜನತಾದಳ ಸುಭದ್ರವಾಗಿದೆ ಅಂತಕ್ಕಂಥದ್ದನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತ ಹದಿನಾಲ್ಕು ಈ ಭಾಗದ ಹಳೆ ಮೈಸೂರು ಪ್ರಾಂತ್ಯದ ಹದಿನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಬಿಜೆಪಿ ಮತ್ತು ಜಾತ್ಯತೀತ ಜನತಾದಳದ ಅಭ್ಯರ್ಥಿಗಳನ್ನ ಹದಿನಾಲ್ಕಕ್ಕೆ ಹನ್ನೆರಡು ಸ್ಥಾನಗಳನ್ನ ಗೆಲ್ಲಿಸೋದ್ರ ಮುಖಾಂತರ ಕುಮಾರಣ್ಣ ಅವರನ್ನ ಅತ್ಯಂತ ಅಂತರದಿಂದ ಗೆಲ್ಲಿಸಿ ಮತ್ತೊಮ್ಮೆ ಈ ರಾಷ್ಟ್ರದಲ್ಲಿ ನರೇಂದ್ರ ಮೋದಿಯವರ ಕ್ಯಾಬಿನೆಟ್ ಅಲ್ಲಿ ಮಹತ್ತರವಾದಂತಹ ಜವಾಬ್ದಾರಿಯನ್ನು ಹೊತ್ತು ಇವತ್ತು ರಾಜ್ಯದ ಈ ದೇಶದ ಮಂತ್ರಿಗಳಾಗಿ ಇವತ್ತು ಜವಾಬ್ದಾರಿ ನಿರ್ವಹಿಸ್ತಾ ಇರ್ತಕ್ಕಂಥದ್ರನ್ನ ನೀವೆಲ್ಲರೂ ಕಂಡಿದ್ದೀರಿ. ದೇವೇಗೌಡರು ಇವತ್ತು ಯಾವತ್ತೂ ಅಧಿಕಾರಕ್ಕೆ ಅಂಟುಕೊಂಡಂಥವರಲ್ಲ.
ಈ ದೇಶದ ಪ್ರಧಾನಮಂತ್ರಿಗಳಾಗಿ ಅವತ್ತು ಸಹ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ರೆ ಇಪ್ಪತ್ತೈದು ವರ್ಷಗಳ ಸುದೀರ್ಘ ಮುಖ್ಯಮಂತ್ರಿಗಳಾಗಿ ದೇವೇಗೌಡರು ಅವರ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ರು. ಕೇವಲ ಹತ್ತುವರೆ ತಿಂಗಳಲ್ಲಿ ಬಹುತೇಕ ಯಾರು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋಷ್ಟು ಮಟ್ಟಿಗೆ ಈ ದೇಶವನ್ನ ಈ ದೇವೇಗೌಡಾಜಿಯವರು ಮುನ್ನಡೆಸಿದಂತ ಇತಿಹಾಸ ನಮ್ಮ ಕಣ್ಣು ಮುಂದೆ ಇದೆ. ಇವತ್ತು ಈಗ ತಾನೇ, ಮೊನ್ನೆ ತಾನೇ ಇವತ್ತು ಕಾಶ್ಮೀರದ ಚುನಾವಣೆ ಆಯಿತು. ಅವತ್ತಿನ ದಿನ ಬಹಳ ವರ್ಷಗಳ ಕಾಲ ಕಾಶ್ಮೀರಕ್ಕೆ ಹೋಗೋದು ಹೇಗೆ ಅನ್ನೋಷ್ಟು ಮಟ್ಟಿಗೆ ಈ ದೇಶದಲ್ಲಿ ಕಾಂಗ್ರೆಸ್ ಅವರು ಆತಂಕ ಸೃಷ್ಟಿ ಮಾಡಿದ್ರು. ಅದನ್ನ ಆ ನಿರ್ಭಯವನ್ನು ಹೋಗಿಸಿ ದೇವೇಗೌಡಾಜಿಯವರು ಈ ದೇಶದ ಪ್ರಧಾನಮಂತ್ರಿ ಅನ್ನೋದನ್ನು ಮರೆತು ಹಲವಾರು ಬಾರಿ ಕಾಶ್ಮೀರಕ್ಕೆ ಭೇಟಿ ಕೊಟ್ಟು ಅದನ್ನ ಇದು ಪ್ರಜಾಸತ್ತ ವ್ಯವಸ್ಥೆಗೆ ತರುವಂತ ಒಂದು ಕೆಲಸವನ್ನ ದೇವೇಗೌಡರು ಮಾಡುದು. ನಾನು ದೇವೇಗೌಡರ ಜೊತೆಯಲ್ಲಿ ನನ್ನ ಪೂರ್ವ ಜನದ ಪುಣ್ಯ, ಒಬ್ಬ ಲೋ ಮಂಡ್ಯ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯನಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನ್ ನರೇಂದ್ರ ಮೋದಿಜಿಯವರು ಎರಡ್ ಸಾವಿರದ ಹದಿನಾಲ್ಕರ ಮೇ ತಿಂಗಳ ಇಪ್ಪತ್ತಾರನೇ ತಾರೀಕು ಈ ದೇಶದ ಪ್ರಧಾನಮಂತ್ರಿಗಳಾದರು, ಅವತ್ತು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿ ದೇವೇಗೌಡರು ನರೇಂದ್ರ ಮೋದಿಜಿಯವರಿಗೆ ವಿಶ್ ಮಾಡಲಿಕ್ಕೆ ನನ್ನನ್ನು ಜೊತೆಲಿ ಕರ್ಕೊಂಡೋದ್ರು. ನರೇಂದ್ರ ಮೋದಿಜಿಯವರು ಅವರು ತೋರಿಸಿದಂಥ ಔದಾರ್ಯ, ದೇವೇಗೌಡಜಿಯವರಿಗೆ ಕೊಟ್ಟಂತ ಗೌರವ ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ದೇವೇಗೌಡಜಿಯವರನ್ನ ನೀವು ಕೊಟ್ಟಿರ್ತಕ್ಕಂಥ ಹತ್ತುವರೆ ತಿಂಗಳ ಕಾರ್ಯಕ್ರಮ ಈ ದೇಶಕ್ಕೆ ನಾಂದಿ ಆಡಿದೆ. ನನಗೆ ಯಾವತ್ತೂ ಹಿರಿಯಣ್ಣನ ಸ್ಥಾನದಲ್ಲಿ ನನಗೆ ನೀವು ಮಾರ್ಗದರ್ಶನ ಮಾಡಬೇಕು, ಈ ದೇಶವನ್ನು ಮುನ್ನಡೆಸಲಿಕ್ಕೆ ನನ್ನ ಜೊತೆ ನಿಲ್ಲಬೇಕು ಅಂತ ಹೇಳಿ ಒಪ್ಕೊಂಡು ಅವತ್ತು ನರೇಂದ್ರ ಮೋದಿಜಿಯವರು ದೇವೇಗೌಡರ ಆಶೀರ್ವಾದವನ್ನು ತೆಗೆದುಕೊಂಡ್ರು. ಇಂಥ ಹಲವಾರು ಸನ್ನಿವೇಶಗಳನ್ನು ನಾನು ಲೋಕಸಭಾ ಸದಸ್ಯನಾಗಿ ದೇವೇಗೌಡಜಿಯವರ ಜೊತೆಯಲ್ಲಿ ನಾನು ಕಂಡಿದ್ದೇನೆ. ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದಿಷ್ಟೇ, ನಮ್ಮೆಲ್ಲರ ಆಶಾ ಕಿರಣ ನಿಖಿಲಣ್ಣ ಅವರು ಇವತ್ತು ಈ ನಾಡನ್ನ ಮುನ್ನಡೆಸ್ತಕ್ಕಂಥ, ನಮ್ಮ ಪಕ್ಷವನ್ನು ಸಂಘಟನೆ ಮಾಡ್ತಕ್ಕಂಥ ತಾಕತ್ತು ದೇವೇಗೌಡರ ಕುಮಾರಣ್ಣವರ ಆಶೀರ್ವಾದದಿಂದ ಅವರಿಗೆ ದಾರಿ ಎರೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಇವತ್ತು ಈ ನಾಡಿನಾದ್ಯಂತ ಅವರ ನಾಯಕತ್ವದಲ್ಲಿ ಜಾತ್ಯತೀತ ಜನತಾದಳವನ್ನ ಬಹಳ ಎತ್ತರಕ್ಕೆ ಕಟ್ಟುವಂತ ಕೆಲಸವನ್ನ ನಾವಿಲ್ಲಿ ಕೂತಿರ್ತಕ್ಕಂಥ ನಾವೆಲ್ಲ ನಾಯಕರು ಅವ್ರ ಜೊತೆಗೂಡಿ ಮಾಡಬೇಕಾಗಿದೆ. ಆ ಕಾರಣದಿಂದ ಅವರು ಹೋಗ್ತಕ್ಕಂಥ ದಾರಿ ಯಾವತ್ತೂ ಸುಗಮವಾಗಿದೆ. ಅತ್ಯಂತ ದೇವೇಗೌಡರ ಕುಮಾರಣ್ಣವರ ಒಂದು ದಾರಿಯಲ್ಲಿ ನಡೆದು ಈ ಪಕ್ಷವನ್ನು ಮುನ್ನಡೆಸ್ತಕ್ಕಂಥ ಎಲ್ಲ ಜವಾಬ್ದಾರಿಯನ್ನ, ಎಲ್ಲ ಚಾಕುಚತತೆಯನ್ನು ಅವರು ಹೊಂದಿದ್ದಾರೆ. ಆ ಕೆಲಸವನ್ನ ಮಾಡೇ ತೀರ್ತಾರೆ.